Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನೀವು ನಾವು ನಮ್ಮ ಹೊಸ ಮನೆಯಲ್ಲಿ ಯುಗಾದಿ ಹಬ್ಬದ ತಯಾರಿ ಎಲ್ಲ ಹೇಗೆ ನಡೆಸ್ತಾ ಇದ್ದೀವಿ ಅಂತ ತೋರಿಸಿದ್ದೆ. ಅದನ್ನೆಲ್ಲ ನೋಡಿ ತುಂಬ ಖುಷಿಪಟ್ಟಿದ್ದೀರಾ. ಹಾಗೆ ಕಾರ್ತಿಕ್ ಅವರ ವಾಯ್ಸ್ ಓವರ್ ಕೂಡ ಕೇಳಿ ತುಂಬ ಇಷ್ಟಪಟ್ಟಿದ್ದೀರಾ. ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ thanks ಹೇಳ್ಬಿಡು ನನ್ನ ಕಡೆಯಿಂದ ಅಂತ ಹೇಳಿದ್ದಾರೆ ಕಾರ್ತಿಕ್ಕು. ಈಗ ನನ್ನ ವಾಯ್ಸ್ ಸ್ವಲ್ಪ ಬೆಟರ್ ಇದೆ, ಅವಾಗಂತೂ ವಾಯ್ಸೇ ಬರ್ತಾ ಇರಲಿಲ್ಲ ಹೊರಗೆ, ಅದಕ್ಕೆ ಅವ್ರು ನನಗೆ ಹೆಲ್ಪ್ ಮಾಡಿದ್ರು. ಇವತ್ತು ನಾವು ಬೆಳಗ್ಗೆನೇ ಒಂದು ಲೋಟ ಹಾಲು ಕುಡಿದು ಅಡುಗೆಗೆ ತಿಂಡಿಗೆ ಎಲ್ಲ ರೆಡಿ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಬೇಗ ಬೇಗ ಚರಿತ್ಗೂ ಕೂಡ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿ ನಾವು ಕೂಡ ಎಲ್ಲರೂ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮಾವ ಮನೆಯಲ್ಲೂ ಕೂಡ ಎಲ್ಲ ಪೂಜೆ ಮುಗಿಸ್ಬಿಟ್ಟು ಹೋಗೋಣ ಅಂತೇಳಿ ಪೂಜೆ ಎಲ್ಲ ಮುಗಿಸ್ತಾ ಇದ್ದಾರೆ. ಬೆಳಗ್ಗೆ ತಿಂಡಿಗೆ ನಾನು ಚಿತ್ರಾನ್ನದ ಗೊಜ್ಜು ಮಾಡಿದ್ದೆ, ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಮಧ್ಯಾಹ್ನಕ್ಕೂ ಕೂಡ ಚಿತ್ರಾನ್ನ ಮೊಸರನ್ನ ಎಲ್ಲ ಮಾಡಬೇಕಲ್ಲ, ಅವಾಗೂ ಬೇಕಾಗುತ್ತೆ ಅಂತ. ಚಿತ್ರಾನ್ನ ಅಂದರೆ ಮನೇಲಿ ಎಲ್ರಿಗೂ ಫೇವ್ರೆಟು, ಸೊ ಎಲ್ಲರೂ ಎಕ್ಸೈಟೆಡ್ ಆಗಿರ್ತಾರೆ. ಹಾಗೆ ಅತ್ತೆ ಒಬ್ಬಟ್ಟು ಮಾಡೋದಕ್ಕೆ ಬೇಳೆ ಬೇಯಿಸೋಕ್ಕಿಟ್ಟಿದ್ದಾರೆ. ಇನ್ನೇನು ಇದಕ್ಕೆ ಬೆಲ್ಲ ಹಾಕಿ ಹೂರಣ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ ಮುಂದೆ. ನಾನು ಕೋಸಂಬರಿಗೆ ಕಾಯಿ ತುರಿದು ಹಾಗೆ ಕ್ಯಾರೆಟ್ ಎಲ್ಲ ತುರಿದಿಟ್ಟಿದ್ದೀನಿ. ಪಲ್ಯಕ್ಕೆ ಹೆಸರು ಕಾಳನ್ನು ಕೂಡ ನೆನೆಸಿಟ್ಟಿದ್ದಾರೆ, ಹಾಗೆ ಹೆಸರು ಬೇಳೆ ಕೂಡ ನೆನೆಸಿಟ್ಟಿದ್ದೀನಿ ಕೋಸಂಬರಿಗೆ. ಚರಿತು ಮತ್ತು ಅವನ ಕಸಿನ್ ಬ್ರದರು ಇಬ್ಬರು ಆಟ ಆಡ್ತಾ ಇದ್ದಾರೆ ಇಲ್ಲಿ. ಚಿತ್ರಾನ್ನಕ್ಕೆ ಅನ್ನ ಕೂಡ ಕುಕ್ಕರಲ್ಲಿ ಕೂಗಿ ರೆಡಿಯಾಗಿತ್ತು. ಸೊ ಅದನ್ನು ಆರಕ್ಕಿಡ ಆರಕ್ಕಿಡೋಣ ಅಂತ ನಾನು ಒಂದು ಬೇಸನಲ್ಲಿ ಹಾಕಿ ಹರಡಿಡ್ತಾ ಇದ್ದೀನಿ. ಹಾಗೆ ನಾನು ಹಿಂದಿನ ದಿನವೇ ಸ್ವಲ್ಪ ಈರುಳ್ಳಿ ಎಲ್ಲ ಸುಲಿದಿಟ್ಕೊಂಡಿದ್ದೆ ಚಿತ್ರಾನ್ನಕ್ಕೆ ಮತ್ತು ಪಕೋಡಾಗೆ ಎಲ್ಲ ಸ್ವಲ್ಪ ಜಾಸ್ತಿ ಈರುಳ್ಳಿ ಬೇಕಾಗುತ್ತಲ್ಲ ಅಂತ. ಅದರಿಂದ ನನ್ನ ಕೆಲಸ ಸ್ವಲ್ಪ ಸುಲಭ ಆಯ್ತು ಇವತ್ತು. ಹಬ್ಬದ ದಿನ ನಿಮ್ಮ ಅಡುಗೆ menu ಏನೇನಿತ್ತು ಐಟಮ್ಸು ಮನೆಯಲ್ಲಿ, ಹಾಗೆ ಫೋಟೋಸ್ ಏನಾದರೂ ಇದ್ದರೆ ನನಗೆ Instagram ಲ್ಲಿ ನೀವು ಡಿ ಎಮ್ ಮಾಡ್ಬೋದು. ನಿಮಗೆ ನಾನು ಶೇರ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಹೇಳಿದ್ರೆ ನಾನು ಅದನ್ನು ನನ್ನ ಸ್ಟೋರೀಸಲ್ಲಿ ಕೂಡ ಶೇರ್ ಮಾಡ್ತೀನಿ. ಸೊ ಈಗ ಪೂಜೆ ಇನ್ನೇನು ಮುಗಿತಾ ಬಂತು, ನಾವೀಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಕಾರ್ತಿಕ್ಕಿಗೆ ಮತ್ತು ಚರಿತ್ಗೆ ಹೊಸ ಬಟ್ಟೆ ರಾಜಸ್ಥಾನದಿಂದ ತಂದುಕೊಟ್ಟಿದ್ದಾರೆ ಅಪ್ಪ ಅಮ್ಮ ಟ್ರಿಪ್ಪಿಗೆ ಹೋದಾಗ. ಕಾರ್ತಿಕ್ ಶರ್ಟ್ ಮೇಲೆ ಟೈಗರ್ ಪ್ರಿಂಟ್ ಇದೆ, ಹಾಗೆ charith ಶರ್ಟ್ ಮೇಲೆ ಆನೆ ಪ್ರಿಂಟ್ ಇದೆ. ಫುಲ್ ಖುಷಿ ಅಂದರೆ ಖುಷಿ ಅವನಿಗೆ, ಟೈಗರ್ ಶರ್ಟು ಆನೆ ಡ್ರೆಸ್ಸು ಅಂತ ಖುಷಿಯಾಗಿದ್ದ. ಆ ಹಳ್ಳಿ ವಾತಾವರಣನೇ ಒಂಥರ ಚೆನ್ನಾಗೆ ನೋಡಿ, ಅಲ್ಲಿ ಹೋಗ್ತಾ ಇದ್ರೆ ಎಷ್ಟು ಪೀಸ್ಫುಲ್ಲಾಗಿ ಅನಿಸುತ್ತೆ. ಆ ಹಸುಗಳು ಎಲ್ಲ ನೋಡೋಕ್ಕೆ, ಆಮೇಲೆ ಎಲ್ರ ಮನೆಯಲ್ಲೂ ಹಬ್ಬದ ವಾತಾವರಣ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ವಾಪಸ್ ಬರುವಾಗ ನಿಮಗೆ ತೋರಿಸ್ತೀನಿ ಹೇಗೆ ಹೂರ್ಣನೆಲ್ಲ ಒಳಕಲ್ಲಲ್ಲಿ ರುಬ್ಬಿ ಮಾಡ್ತಾ ಇದ್ದಾರೆ ಅಂತ. ಇದು ನಮ್ಮ ಊರಿನ ಮೇನ್ ದೇವಸ್ಥಾನ. ಇಲ್ಲಿ ನಾವು ಹೋಗೋ ಅಷ್ಟರಲ್ಲಿ ಪೂಜೆಗೆಲ್ಲ ಪೂಜಾರ್ ರೆಡಿ ಮಾಡ್ತಾ ಇದ್ದಾರೆ.
ಏನ್ ಮಾಡ್ತಿದ್ದಾರೆ?
ನೀವು ನಮಸ್ತೆ ಮಾಡಿ, ಅಂಕಲ್ ಪೂಜೆ ಮಾಡ್ತಿದ್ದಾರೆ.
ಅಂಕಲ್ ಏನ್ ಮಾಡ್ತಿದ್ದಾರೆ?
ನೈವೇದ್ಯಕ್ಕೆ ದೇವರಿಗೆ ಅಂತ ಅತ್ತೆ ಪ್ರಸಾದ ಮಾಡಿ ಕಳಿಸಿದ್ರು. ಈ ಅನ್ನ ಮತ್ತು ಬೆಲ್ಲ ಎಲ್ಲ ಹಾಕಿ ಪೊಂಗಲ್ ಟೈಪ್ ಮಾಡ್ತಾರಲ್ಲ, ಆ ಟೈಪ್ ಪ್ರಸಾದ ಮಾಡಿ ಕಳಿಸಿದ್ರು. ಇಲ್ಲಿ ಪೂಜೆಗೆ ಹಾಕಿರೋ ಬೆಲ್ ಸೌಂಡ್ ಕೇಳಿ charith ಸ್ವಲ್ಪ ಹೆದರ್ತಾ ಇದ್ದ. ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗೋ ದಾರಿಯಲ್ಲಿ ಎಲ್ಲರೂ ಈ ರೀತಿ ಹೊರಗಡೆ ಕುತ್ಕೊಂಡು ಒಳಕಲ್ಲಲ್ಲಿ ರುಬ್ತಾ ಇದ್ರು ಹೂರ್ಣನ. ಅದನ್ನ ನೋಡಿದ್ರೆ ಎಷ್ಟು ಚೆನ್ನಾಗಿ ಒಳ್ಳೆ ಹಬ್ಬದ ವಾತಾವರಣ ಅನಿಸ್ತಾ ಇತ್ತು. ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದ್ರೊಳಗೆ ಅತ್ತೆ ಚಿತ್ರಾನ್ನದ ಗೊಜ್ಜು ಎಲ್ಲ ಕಲಸಿಟ್ಟಿದ್ರು. ಎಲ್ರಿಗೂ ತುಂಬ ಹಸ್ವಾಗ್ತಾ ಇತ್ತು. ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆಗೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಅತ್ತೆ ಒಳ್ಕಲ್ಲಲ್ಲೇ ಹೂರ್ಣ ರುಬ್ತಿದ್ದಾರೆ, ಟ್ರೆಡಿಷ್ನಲ್ ಟೇಸ್ಟ್ ಬರುತ್ತೆ ಅಂತ. ಅಡುಗೆ ಮಾಡ್ತಾ ಮಾಡ್ತಾ ನಾನು ಅತ್ತೆ Kuku F M ಕೇಳ್ಕೊಂಡು ಅಡುಗೆ ಮಾಡ್ತಿದ್ವಿ. ಹಬ್ಬದ ಅಡುಗೆ ಅಂದರೆ ಲಾಂಗ್ ಪ್ರೊಸೀಜರು.
ಇವತ್ತು ನಾವು ಮೈಸೂರು ವಿಭಾಗದ ಬಗ್ಗೆ ಮಾತಾಡೋಣ. ಇಲ್ಲಿ ನಮ್ಮ ಆಹಾರದ ಪದ್ಧತಿ ಹೇಗಿದೆ, ಯಾವುದೆಲ್ಲ ರುಚಿ ರುಚಿಯಾಗಿರೋ ಅಡುಗೆ ತಿನ್ಬಹುದು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ನಾವು ಸವಿರುಚಿ ಅನ್ನೋ ಬುಕ್ನ ಕೇಳ್ತಾ ಇದ್ದೀವಿ. ಇವು karnataka ದ ಖಾದ್ಯಗಳ ಮೇಲಿರುವಂಥ ಬುಕ್ಕು.
ಇಲ್ಲಿನ ಸ್ಪೆಷಲ್ ಅಡುಗೆ ಅಂತ ನೋಡೋಕ್ ಹೋದ್ರೆ ಇಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾರೆ, ಆಹಾ.
Kuku F M ಅಂದ ತಕ್ಷಣ ನಿಮಗೆ ಈ ಗುಡ್ ನ್ಯೂಸ್ ಹೇಳಲೇಬೇಕು. ಯಾಕಂದರೆ ಈಗ Kuku F M world wide free ಇದೆ. ಹೌದು, ಯಾವತ್ತೂ ಯಾರು ಈ ಥರ ಆಫರ್ ಕೊಟ್ಟಿರಲಿಲ್ಲ. World wide seven day free ಟ್ರಯಲ್ನ offer ಮಾಡ್ತಾ ಇದ್ದಾರೆ. ಇದರಲ್ಲಿ ನೀವು ಥೌಸಂಡ್ ಪ್ಲಸ್ ಆಡಿಯೋ ಬುಕ್ಸ್ನ ಫ್ರೀಯಾಗಿ ಕೇಳ್ಬೋದು ನೆಕ್ಸ್ಟ್ ಸೆವೆನ್ ಡೇಸ್ವರೆಗೂ. ಎಲ್ಲ ಪ್ರೀಮಿಯಂ ಫೀಚರ್ಸ್ನು ಆಕ್ಸೆಸ್ ಮಾಡ್ಬೋದು, including offline listening, ad free content ಮತ್ತು ಕಸ್ಟಮ್ ಪ್ಲೇಲಿಸ್ಟು. ನಿಮಗೆ ಪೇಮೆಂಟ್ ಮಾಡುವಾಗ ಟೂ ನೈಂಟಿ ನೈನ್ ರುಪೀಸ್ ಅಂತ ತೋರಿಸ್ಬೋದು, ಬಟ್ ನಿಮ್ಮ ಅಕೌಂಟಿಂದ ಎರಡು ರೂಪಾಯಿ ಮಾತ್ರ ಕಟ್ಟಾಗುತ್ತೆ. ಅದು ಕೂಡ ನಿಮ್ಮ ಅಕೌಂಟ್ಗೆ ವಾಪಸ್ ಹಾಕ್ತಾರೆ ಇಮಿಡಿಯೇಟ್ಲಿ. ಹಾಗಿದ್ರೆ ತಡ ಮಾಡದೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ್ಯಪ್ನ ಡೌನ್ಲೋಡ್ ಮಾಡಿ. ಹಾಗೆಯೇ ನಿಮ್ಮ ವರ್ಕೌಟ್ ಟೈಮಲ್ಲಿ, ಹಾಗೆ ಟ್ರಾವೆಲಿಂಗ್ ಟೈಮಲ್ಲಿ, ರಿಲ್ಯಾಕ್ಸ್ ಮಾಡೋ ಟೈಮಲ್ಲಿ ಮನೇಲಿ ಆರಾಮಾಗಿ ಇದನ್ನು ಕೇಳಿಕೊಂಡು ನಿಮ್ಮ ಡೇ ಟು ಡೇ lifestyle ಲ್ಲಿ ಇದನ್ನು ಕೂಡ ಒಂದು ಭಾಗ ಮಾಡ್ಕೊಳ್ಳಿ. ಸೊ ಈಗ ಹೂರಣ ಎಲ್ಲ ರೆಡಿಯಾಗಿದೆ, ಹಾಗೆ ಹಿಟ್ಟು ಕೂಡ ಚೆನ್ನಾಗಿ ನೆಂದು ಸಾಫ್ಟಾಗಿದೆ. ನಾನು ಈ ಕಡೆ ಪಕೋಡ ಫ್ರೈ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಆಯಿತು, ಕೋಸಂಬರಿ ಆಯಿತು, ಮೊಸರನ್ನ ಆಯಿತು, ಹಾಗೆಯೇ ಕಾಳು ಪಲ್ಯ ಕೂಡ ರೆಡಿಯಾಗಿದೆ. ಫೈನಲ್ ಆಗಿ ಇದೆರಡು ಆಗಿಬಿಟ್ರೆ ಆಯಿತು. ಒಬ್ಬಟ್ಟಿನ ಸಾರು ಕೂಡ ಅತ್ತೆ ರೆಡಿ ಮಾಡಿದ್ದಾರೆ. ಅತ್ತೆ ಒಬ್ಬಟ್ಟಿನ ಸಾರು ಸೂಪರಾಗಿ ಮಾಡ್ತಾರೆ. ಫ್ರೈ ಮಾಡೋಕ್ಕೆ ತೂತ ತೂತ ಇರೋ ಸೌಟು ಸಿಗಲಿಲ್ಲ, ಅದಕ್ಕೆ ನಾನು ಟೀ ಸೋಸೋದ್ರಲ್ಲಿ ಪಕೋಡನ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಈಗ ಊಟ ಎಲ್ಲ ರೆಡಿಯಾಗಿದೆ. ದೇವ್ರ ನೈವೇದ್ಯ ಕೂಡ ಇಟ್ಬಿಟ್ಟು ಇನ್ನೊಂದು ಸಲ ಪೂಜೆ ಮಾಡಿ ಈಗ ನಾವು ಕೂಡ ಊಟಕ್ಕೆ ಕೂರ್ತಾ ಇದ್ದೀವಿ. ಸೊ ಮಾವಂಗೂ ಆಗಲೇ ಹಸುವಾಗಕ್ಕೆ ಶುರುವಾಗಿದೆ. ಎಲ್ರಿಗೂ ಸರ್ವ್ ಮಾಡ್ತಾ ಇದ್ದೀನಿ. ಚರಿತ್ಗೂ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಎಸ್ಪೆಷಲಿ ಅತ್ತೆ ಮಾಡೋ ಒಬ್ಬಟ್ಟು. ಅವನು ಫುಲ್ ಎಕ್ಸೈಟೆಡ್ ಇದ್ದಾನೆ ತಿನ್ನೋದಕ್ಕೆ.
ಈಗ ಮಾವಂಗೂ ಕಾರ್ತಿಕ್ಗೂ ಸರ್ವ್ ಮಾಡಿ charithಗೂ ಕೂಡ ತಿನ್ನಿಸ್ಬಿಟ್ಟು ನಾನು ಅತ್ತೆ ಕೂಡ ಊಟ ಮಾಡ್ತೀವಿ. ಈ ಒಬ್ಬಟ್ಟು ಮೇಲೆ ಬಿಸಿ ಬಿಸಿ ತುಪ್ಪ ಹಾಲು ಹಾಕ್ಕೊಂಡು ತಿಂದರೆ ಅಮೇಝಿಂಗ್ ಆಗಿರುತ್ತೆ. ಈ ಸಲ ಯುಗಾದಿ ಹಬ್ಬ ನಮ್ಮದು ಗ್ರ್ಯಾಂಡಾಗೇ ಆಯಿತು ಹೊಸ ಮನೇಲಿ. ಫಸ್ಟ್ ಟೈಮ್ ಫಸ್ಟ್ ಯುಗಾದಿ ಹಬ್ಬ. ನಿಮ್ಮ ಮನೇಲಿ ಹೇಗಾಯಿತು ಅಂತ ನನಗೆ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ನಿಮಗೆ ಗೊತ್ತಿರೋ ಹಾಗೆ ನಾನು ವೆಯ್ಟ್ ಲಾಸ್ ಜರ್ನಿಯಲ್ಲಿದ್ದೀನಿ. daily ನಾನು Instagramಲ್ಲಿ ಶಾರ್ಟ್ಸಲ್ಲಿ ಏನೇನು ತಿಂತಿದ್ದೀನಿ ಅಂತ ಶೇರ್ ಮಾಡ್ತಿರ್ತೀನಿ. ನೈಟ್ ಡಿನ್ನರ್ಗೆ ನಾನು ಎರಡು ಒಬ್ಬಟ್ಟು ಮತ್ತು ಸ್ವಲ್ಪ ಪಲ್ಯ ತಿಂದೆ. ಹಬ್ಬದ ಟೈಮಲ್ಲಿ ವೆಯ್ಟ್ ಗೇನ್ ಆಗೋದು ಸಹಜ, ಬಟ್ ನಾನು ಗೇನ್ ಆಗೋದು ಬೇಡ, ಲಾಸ್ ಆಗೋದು ಬೇಡ, ಇರೋ ಅಷ್ಟೇ ಮೇಂಟೈನ್ ಆದರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಹಾಗೆಯೇ ಏಯ್ಟಿ ರೇಂಜಲ್ಲೇ ಮೇಂಟೈನ್ ಆಗ್ತಾ ಇದೆ. ಅದಾದಮೇಲೆ ಮತ್ತೆ ವೆಯ್ಟ್ ಲಾಸ್ನ ಕಂಟಿನ್ಯೂ ಮಾಡ್ಬೋದು. ಹಬ್ಬದ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ನೆಕ್ಸ್ಟ್ ಡೇ ಬೆಳಗ್ಗೆ ಅತ್ತೆ ಬಿಸಿ ಬಿಸಿ ಕಾಫಿ ಕೊಟ್ಟಿದ್ರು. ಕುಡಿದ್ಬಿಟ್ಟು ನಾವು ಇವತ್ತು ಹೊಸತಡ್ಕು, ಸೊ ನಾನ್ ವೆಜ್ ಎಲ್ಲ ಬರುತ್ತೆ, ಅದನ್ನು ಪ್ರಿಪೇರ್ ಮಾಡೋದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಬೇಕು. ಅದಕ್ಕೂ ಮುಂಚೆ ಹಿಂದಿನ ದಿನ ಮಿಕ್ಕಿದ ಪಲ್ಯ ಇತ್ತು, ಅದಕ್ಕೆ ಬಿಸಿ ಬಿಸಿ ಚಪಾತಿ ಮಾಡಿಕೊಂಡು ಹಾಗೆ ಕಾಯಿ ಚಟ್ನಿ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಮತ್ತು ಹನ್ನೆರಡು ಗಂಟೆ ಟೈಮಲ್ಲಿ ಹಸ್ವಾಗಕ್ಕೆ ಶುರುವಾಯಿತು. ಸೊ ಒಂದು ಬಾಳೆಹಣ್ಣು ತಿಂದೆ. ಹಾಗೆ ಚಿಕ್ಕತ್ತೆ ಕೂಡ ಬಂದಿದ್ದರು, ಅವ್ರಿಗೂ ಸ್ವಲ್ಪ ಫ್ರೀ ಟೈಮ್ ಇತ್ತು ಅಂತ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದರು. ಅವ್ರಿಗೆ ಅಂತ ಟೀ ಮಾಡಿದಾಗ ನಾನು ಜ ನಾನು ಕೂಡ ಅವ್ರ ಜೊತೆಗೆ ಸ್ವಲ್ಪ ಟೀ ಕುಡಿದೆ. ನೀವು ನನ್ನ ವೆಯ್ಟ್ ಲಾಸ್ ಜರ್ನಿನ ಟ್ರ್ಯಾಕ್ ಮಾಡಬೇಕು ಅಂತ ಅಂದರೆ Instagramಲ್ಲಿ ನನ್ನ ಫಾಲೋ ಮಾಡ್ಬೋದು. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಟೀಗೆ ಸ್ವಲ್ಪ ಸಕ್ಕರೆ ಕಡಿಮೆ ಆಗಿತ್ತು, ಪಾಪ ಚಿಕ್ಕತ್ತೆ ಯಾವಾಗಲೂ ಸಕ್ಕರೆ ಜಾಸ್ತಿ ತಿನ್ನೋದು. ಕಷ್ಟಪಟ್ಟು ಸಪ್ಪೆ ಟೀ ಕುಡ್ಕೊಂಡು ಹೋದರು. ಆಮೇಲೆ ಮಧ್ಯಾಹ್ನದ ಊಟಕ್ಕೆ ಹಿಂದಿನ ದಿನದ್ದು ಒಬ್ಬಟ್ಟಿನ ಸಾರೇನಿತ್ತು ಅದ್ರ ಜೊತೆ ಅನ್ನ ಮತ್ತು ಅತ್ತೆ ಮಾಡಿರೋ ಅಂಥ ಫ್ರೆಶ್ ಮಾವಿನಕಾಯಿ ಉಪ್ಪಿನಕಾಯಿ ತೊ ಹಾಕ್ಕೊಂಡು ತಿಂದೆ, ಸಖತ್ತಾಗಿತ್ತು. ಈಗ ನಾನ್ ವೆಜ್ಜಿಗೆ ಮಟನ್ ಎಲ್ಲ ಬಂದಿದೆ, ರೆಡಿ ಇದೆ. ಸೊ ನಾವು ಕೂಡ ಎಲ್ಲ ಮಸಾಲೆ ಐಟಮ್ಸ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಇದು ಅತ್ತೆ ಒಂದು ಥಿಕ್ ಗ್ರೇವಿ ಮಾಡ್ತಾರೆ ಮಟನ್ನಿಂದು, ನಮ್ಮ ಕಡೆ ಸ್ಪೆಷಲ್ ಅದು. ಅದಕ್ಕೆ ಅಂತ ಈರುಳ್ಳಿ ಮತ್ತು ಏನೇನು ರುಬ್ಬಬೇಕು ಅದನ್ನೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ನಾನು ಒಂದೊಂದಾಗಿ ಅತ್ತೆಗೆ ರುಬ್ಬಿ ರುಬ್ಬಿ ಕೊಡ್ತಾ ಇದ್ದೆ, ಅತ್ತೆ ಎಲ್ಲ ಒಗ್ಗರಣೆ ಹಾಕ್ತಾಯಿದ್ರು. ಗ್ರೇವಿ ಮತ್ತು ಸಾರು ಅತ್ತೆ ಮಾಡಿದರು. ಹಾಗೆ ನಾನು ಡ್ರೈ ಮಾಡೋಣ ಮಟನ್ ಪೆಪ್ಪರ್ ಡ್ರೈ ಸ್ವಲ್ಪನೇ ಸ್ವಲ್ಪ ಅಂಥೇಳಿ ಬೋನ್ಲೆಸ್ ಪೀಸಸ್ನ ಒಂದು ಕುಕ್ಕರಲ್ಲಿ ಸ್ವಲ್ಪ ಸಾಲ್ಟು ಮತ್ತು ಟರ್ಮರಿಕ್ ಪೌಡ್ರ್ ಹಾಕಿ ಎರಡು ವಿಸಿಲ್ ಕೂಗಿಸ್ಕೊಂಡು ಎತ್ತಿಟ್ಕೊಂಡಿದ್ದೆ. ಈಗ ಅದಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ರೆಸ್ಟೋರೆಂಟಲ್ಲಿ ಪೆಪ್ಪರ್ ಡ್ರೈ ಮಾಡಿದ್ರೆ ಪೀಸಸ್ ತುಂಬ ಜ್ಯೂಸಿಯಾಗಿರುತ್ತೆ. ಅದಕ್ಕೆ ನಾನು ಕೂಡ ಇವತ್ತು ಜ್ಯೂಸಿ ಜ್ಯೂಸಿ ಪೆಪ್ಪರ್ ಡ್ರೈ ಮಾಡೋಣ ಅಂತೇಳಿ ಫಸ್ಟಿಗೆ ಬೇಯಿಸ್ಕೊಂಡು ಒಗ್ಗರಣೆಯಲ್ಲಿ ಜಾಸ್ತಿ ಕುಕ್ ಮಾಡೋದು ಬೇಡ, ಇಲ್ಲಾಂದರೆ ಅದು ಜ್ಯೂಸಸ್ ಎಲ್ಲ ಹೋಗಿ ಡ್ರೈ ಆಗೋಗ್ಬಿಡುತ್ತೆ ಅಂತ ಎಣ್ಣೆ ಹಾಕಿದ್ದೀನಿ. ಎಣ್ಣೆಗೆ ಸ್ವಲ್ಪ ಹೆಚ್ಚಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ ಮತ್ತು ಎರಡೆರಡು ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ರೆಸ್ಟೋರೆಂಟಲ್ಲಿ ಪೆಪ್ಪರ್ ಡ್ರೈಯಲ್ಲಿ ಇರ್ತಿ ಬೆಳ್ಳುಳ್ಳಿ ಪೀಸಸ್ ಬಾಯಿಗೆ ಸಿಗ್ತಿರುತ್ತಲ್ಲ, ಅದಕ್ಕೆ ಒಂದೇ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈ ಪೆಪ್ಪರ್ ಡ್ರೈ ತಿನ್ನೋದು ಸ್ವಾತಿ, ಸಂದೀಪು, ಕಾರ್ತಿಕ್ ಮಾತ್ರ. ಯಾಕಂದರೆ ಅವ್ರಿಗೆ ಮಟನ್ ಸಾರು ಗ್ರೇವಿ ಏನೂ ಇಷ್ಟ ಆಗಲ್ಲ. ಡ್ರೈ ಐಟಮ್ ಆದರೆ ಬೋನ್ಲೆಸ್ ಪೀಸಸ್ ಇದ್ದರೆ ಸ್ವಲ್ಪ ತಿಂತಾರೆ, ಅದಕ್ಕೋಸ್ಕರ. ಇವತ್ತು ನಾವು ಯಾವುದು ಚಿಕನ್ ಐಟಮ್ಸ್ ಮಾಡಿಲ್ಲ, ಅವ್ರಿಗೆ ಚಿಕನ್ ಅಂದರೆ ಇಷ್ಟ. ಸೊ ಪೆಪ್ಪರ್ ಡ್ರೈ ಆದರೆ ತಿಂತಾರೆ ಅಂತ ಇದನ್ನು ಮಾಡ್ತಾಯಿದ್ದೀವಿ. ಅತ್ತೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ ಪೆಪ್ಪರ್ ಕಾಳುಗಳನ್ನು ಎತ್ತಿಟ್ಟಿದ್ರು ಈ ಡ್ರೈಗೆ ಅಂತ. ಅದನ್ನು ನಾನು ರಫಾಗಿ ಪೇಸ್ಟ್ ಮಾಡಿ ಹಾಕಿ ಈರುಳ್ಳಿ ಜೊತೆ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇರೆ ಯಾವುದು ಮಸಾಲೆ ಬೇಡ, ಜಸ್ಟ್ ಸ್ವಲ್ಪ ಅರ್ಶಿನದ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಮಸಾಲೆ ಎಲ್ಲ ಸುಟ್ಟೋಗ್ಬಿಡುತ್ತೆ. ಈಗ ಇದೆಲ್ಲ ಫ್ರೈ ಆಗಿದ ತಕ್ಷಣ ನಾವು ಬೇಯಿಸಿಟ್ಕೊಂಡಿರೋ ಮಟನ್ ಪೀಸಸ್ ಏನಿದೆ ಅದರಿಂದ ಎಲ್ಲ ನೀರನ್ನ ತೆಗೆದಿಟ್ಬಿಟ್ಟು ಪೀಸಸ್ನ ನಾನು ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಐದು ನಿಮಿಷ ಮುಚ್ಚಿಟ್ರೆ ಸಾಕು. ಕುಕ್ ಆಲ್ರೆಡಿ ಆಗಿರುತ್ತೆ ಮಟನ್ ಪೀಸಸ್ಸು. ಜಸ್ಟ್ ಈ ಮಸಾಲೆ ಎಲ್ಲ ಎಳ್ಕೊಳ್ಳೋವರೆಗೂ ನಾವು ಕುಕ್ ಮಾಡಬೇಕಲ್ವ, ಅದಕ್ಕೆ ಕಡಿಮೆ ಉರಿಯಲ್ಲಿ ಐದು ನಿಮಿಷ ಇಟ್ಟರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಎಲ್ಲ ಪೆಪ್ಪರ್ ಮಸಾಲೆ ಎಲ್ಲ ಚೆನ್ನಾಗಿ ಅಬ್ಸಾರ್ಬ್ ಆಗಿ ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ, ಕೋಟ್ ಆಗಿದೆ ಎಲ್ಲ. ಇದಕ್ಕೆ ಈರುಳ್ಳಿ, ಆ ಶುಂಠಿ, ಬೆಳ್ಳುಳ್ಳಿ ಏನೇ ಇದೆ ಫ್ಲೇವರು ಎಲ್ಲನೂ ಕೋಟ್ ಆಗಿದೆ, ಸಖತ್ತಾಗಿದೆ. ನಿಮ್ಮನೆಯಲ್ಲೂ ಈ ರೀತಿ ಯಾರಾದರೂ ಮಟನ್ ತಿನ್ನಲ್ಲ ಅನ್ನೋರಿಗೆ ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಖಾರ ಕಡಿಮೆ ಹಾಕಿ ಸಾಕು, ಪೆಪ್ಪರ್ದೇ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ನೆಗಡಿ ಕೆಮ್ಮು ಆದಾಗ ಕೂಡ ಇದನ್ನು ತಿನ್ನೋಕೆ ಚೆನ್ನಾಗಿರುತ್ತೆ. ಹಾಗೆ ಮಟನ್ ಬೇಯಿಸಿದ ನೀರಲ್ಲೂ ಸ್ವಲ್ಪ ಪೆಪ್ಪರ್ನ ಹಾಕ್ಕೊಂಡು ಸೂಪ್ ಥರ ಕೂಡ ಕುಡಿದ್ರೆ ಚೆನ್ನಾಗಿರುತ್ತೆ. ಸಂಜೆ ನಾವು ಎಲ್ಲ ಅಡುಗೆ ಮಾಡಿಟ್ಟು ಟೆರೆಸ್ ಮೇಲೆ ಹೋಗಿ ಚಂದ್ರ ನೋಡೋಣ ಅಂತ ಹೋಗಿದ್ದೀವಿ. ಹಬ್ಬದ ದಿನ ಚಂದ್ರ ಕಾಣಲಿಲ್ವಲ್ಲ, ಸೊ ನೆಕ್ಸ್ಟ್ ಡೇ ಊರವರೆಲ್ಲರೂ ಹೊರಗಡೆ ಬಂದು ಚಂದ್ರ ನೋಡೋಕ್ಕೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ನಾನು charith ಕೂಡ ಬಂದಿದ್ದೀವಿ. charith ಕೂಡ ಮೂನಲ್ಲಿ ಕಾಣಿಸ್ತಾ ಇಲ್ಲ, ತೋರಿಸಿ ತೋರಿಸಿ ಅಂತಿದ್ದ. ಅವನಿಗೆ ಎಷ್ಟು ಪಾಯಿಂಟ್ ಔಟ್ ಮಾಡಿದ್ರು ಅವನಿಗೆ ತುಂಬ ಕಷ್ಟ ಆಯಿತು ಹುಡ್ಕಕ್ಕೆ, ಚಿಕ್ಕದಾಗಿತ್ತಲ್ಲ ಅದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಕತ್ಲಾದ್ಮೇಲೆ ಚೆನ್ನಾಗೆ ನೋಡಿ ಎಂಜಾಯ್ ಮಾಡ್ದ. ನಮಗೆ ಕರೆದು ಕರೆದು ತೋರಿಸ್ತಿದ್ದ ಚಂದ್ರ ನೋಡ್ಮಮ್ಮ ಅಂತ. ಆಮೇಲೆ ನಾವು ನಮ್ಮ ಪದ್ಧತಿ ಏನು ಅಂದರೆ, ಚಂದ್ರ ನೋಡಿದ ತಕ್ಷಣ ಎಲ್ಲ ಹಿರಿಯರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕು ಅಂತ. ಚಂದ್ರ ನೋಡಿದ್ರ ಅಂತ ಕೇಳೋದು ಮತ್ತು ಆಶೀರ್ವಾದ ತಗೊಳ್ಳೋದು ನಮ್ಮ ಪದ್ಧತಿ. ಫಸ್ಟಿಗೆ ಅತ್ತೆ ಮಾವನ ಆಶೀರ್ವಾದ ತಗೊಂಡು ಅಲ್ಲಿ ನಮ್ಮ ಊರಲ್ಲಿದ್ದಿದ್ದು ರಿಲೇಟಿವ್ಸ್ ಎಲ್ರಿಗೂ ಹೋಗಿ ನಾವು ಕಾಲಿಗೆ ಬಿದ್ದು ಆಶೀರ್ವಾದ ತೊಗೊಂಡು ಬಂದ್ವಿ. ನಮ್ಮ ಚಿಕ್ಕತ್ತೆ family, ದೊಡ್ಡಪ್ಪ family ಎಲ್ಲರೂ ಇದ್ದಾರೆ. ಆಮೇಲೆ ದೊಡ್ಡ ಮಾವನ family ಕೂಡ ಇದ್ದಾರೆ. ಅಲ್ಲೆಲ್ಲ ಹೋಗಿ ನಾವು ಅವ್ರಿಗೂ ಕೂಡ ಬ್ಲೆಸ್ಸಿಂಗ್ಸ್ ತೊಗೊಂಡು ಬಂದ್ವಿ. ನಾವು ಕಾಲಿಗೆ ಬೀಳೋದು ನೋಡಿ charith ಕೂಡ ಎಲ್ರಿಗೂ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ. ಹಾಗೆಯೇ ನಾನು ಇಲ್ಲಿಂದ ಹೋಗ್ತಾ ಸಬ್ಬಕ್ಕಿದು ಒಂದು ಡೆಸರ್ಟ್ ಟೈಪ್ ಮಾಡ್ಕೊಂಡು ತೊಗೊಂಡು ಹೋಗಿದ್ನಲ್ಲ, ಅದನ್ನು ನಾನು ಹಾಗೆ ಫ್ರೀಝರಲ್ಲಿ ಇಟ್ಟಿದ್ದೆ. ನಾನ್ ವೆಜ್ ಇದ್ದಿದ್ದ ದಿನ ಈ ಥರ ಡೆಸರ್ಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ನಾನು ಸ್ವಲ್ಪ ಆ್ಯಪಲ್ ಪೀಸಸ್ಸು ಮತ್ತು ಸ್ವಲ್ಪ ಬನಾನಾ ಪೀಸಸ್ನ ಕಟ್ ಮಾಡಿ ಹಾಕಿದ್ದೀನಿ. ಇದರಲ್ಲಿ ಸ್ವಲ್ಪ ಗ್ರೇಪ್ಸ್ ಕೂಡ ಆ್ಯಡ್ ಮಾಡ್ಬೋದು, ದಾಳಿಂಬೆ ಕೂಡ ಆ್ಯಡ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ಇನ್ನೊಂದು ಅರ್ಧ ಲೀಟ್ರ್ ಹಾಲು ಹಾಕಿ ನೆನೆಯೋಕೆ ಹಾಗೆ ಬಿಟ್ಟಿದ್ದೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಒಂದು ಟಿನ್ ಕಂಡೆನ್ಸ್ ಮಿಲ್ಕ್ ತರಿಸಿದ್ದೆ. ಅದರಲ್ಲಿ ಒಂದು ಕಾಲು ಕಪ್ಪಷ್ಟು ಕಂಡೆನ್ಸ್ ಮಿಲ್ಕ್ ಕೂಡ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಇದನ್ನು ನಾವು ನಾನ್ ವೆಜ್ ಊಟದ ಜೊತೆ ಸರ್ವ್ ಮಾಡಿದ್ವಿ. ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು. ನಮ್ಮ ಕ್ಲೋಸ್ ರಿಲೇಟಿವ್ಸ್ ಅಂದರೆ ಸ್ವಾತಿ ಅವರ ಇನ್ಲಾಸ್ family, ಹಾಗೆ ಚಿಕ್ಕತ್ತೆ family ಮತ್ತು ಮಾವ ಅವ್ರ ಕಡೆ family ಒಂದಷ್ಟು ಜನಕ್ಕೆ ಇನ್ವೈಟ್ ಮಾಡಿದ್ವಿ. ಎಲ್ಲರೂ ಬಂದು ಚೆನ್ನಾಗಿ ಊಟ ಮಾಡಿಕೊಂಡು ಖುಷಿಯಾಗಿ ಎಲ್ಲ ಐಟಮ್ಸು ಚೆನ್ನಾಗಿದೆ ಅಂತ ಹೇಳಿ ಹೋದರು. ಖುಷಿ ಆಯಿತು. ನಾನು ಹೇಳ್ದಾಗೆ ನಾನ್ ವೆಜ್ ಊಟ ಮಾಡಿ ಕೂಡ ನನ್ನ ವೆಯ್ಟು ಏಯ್ಟಿ ಅರೌಂಡೇ ಇದೆ. ಸೊ ಅದೊಂದು ಖುಷಿ.
ನಾನು ಯಾವುದೂ ರಿಸ್ಟ್ರಿಕ್ಟ್ ಮಾಡ್ತಾ ಇಲ್ಲ, ನಂಗೆ ಏನು ಇಷ್ಟನೋ ಎಲ್ಲ ತಿಂತಾ ಇದ್ದೀನಿ. ಬಟ್ ಸ್ವಲ್ಪ ಲಿಮಿಟೆಡಾಗಿ ತಿಂತಾ ಇದ್ದೀನಿ ಅಷ್ಟೇ. ಆದರೂ ಕೂಡ ಒಳ್ಳೆ ಪ್ರೋಗ್ರೆಸ್ ಕಾಣಿಸ್ತಾ ಇದೆ. ನೀವು ನನ್ನ ಪ್ರೋಗ್ರೆಸ್ನ ಶಾರ್ಟ್ಸಲ್ಲಿ, Instagram ರೀಲ್ಸಲ್ಲಿ ಫಾಲೋ ಮಾಡ್ಬೋದು. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ Kuku F M ಲಿಂಕ್ನ ಡೌನ್ಲೋಡ್ ಮಾಡೋದನ್ನು ಮರಿಬೇಡಿ. Kuku F ಎಮ್ನ ಕೇಳಿ ನಿಮ್ಮ lifestyle ನ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.